ಹಾ
ಈ ಥರದ ಒಂದು ಪಾನೀಯನ ಕುಡಿಯೋದ್ರಿಂದ ಅನೇಕ ನಮ್ಮ ದೇಹದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು ಅಂತ ವೈಜ್ಞಾನಿಕ ಸಂಶೋಧನೆಗಳು ಹೇಳ್ತಾ ಇದೆ.
ಹೌದು.
ಅಮಲಿಲ್ಲದ ಒಂದು ಪಾನೀಯ, ತೆಂಗಿನ ಮರದ ಇನ್ನೂ ಅರಳದ ಹೊಂಬಾಳೆಯನ್ನು ಕಟ್ಟಿ ಅದನ್ನು ಹದಗೊಳಿಸಿ ಈ ರೀತಿಯ ಒಂದು ಐಸ್ ಬಾಕ್ಸ್ ಮೂಲಕ, ಇದರ ಕೆಳಭಾಗದಲ್ಲಿ ಐಸ್ ಇರ್ತದೆ, ಅದರ ಮಧ್ಯಭಾಗದಲ್ಲಿ ಫುಡ್ ಗ್ರೇಡೆಡ್ ಪ್ಲಾಸ್ಟಿಕ್ ಕವರ್ ಇರ್ತದೆ, ಅದರಲ್ಲಿ ಸಂಪೂರ್ಣವಾಗಿ ವಾತಾವರಣಕ್ಕೆ ಅದನ್ನು ತೆರೆದಿಡದೆ ಮುಚ್ಚಿಟ್ಟು ಅದನ್ನು ಸಂಗ್ರಹಿಸಲಾಗುತ್ತೆ.
ಹಾ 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 ಓಕೆ
ಅದರಿಂದ ಬರುವಂಥ ಈ ಕಲ್ಪರಸ ಕೂಡ ಅಷ್ಟೇ ಅಮೂಲ್ಯವಾದ್ದು ಅಂತ ವಿಜ್ಞಾನ ಹೇಳ್ತಾ ಇದೆ.
ಓಕೆ
ಇದರ ತಾಂತ್ರಿಕತೆಯ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿದೆ. ಇದರಲ್ಲಿ ಅತಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ ಮತ್ತು ಜಿಂಕ್ ಕಾಂಬಿನೇಷನ್ ಇರೋದ್ರಿಂದ ಕ್ಯಾನ್ಸರ್, ದೇಹದಲ್ಲಿ ಕ್ಯಾನ್ಸರ್ನ ಜೀವಕೋಶಗಳನ್ನು ನಾಶ ಮಾಡುವಂಥ ಶಕ್ತಿ ಇದೆ ಅಂತ ಇದರಲ್ಲಿ ಡಯಾಬಿಟಿಸ್ನವರು ಕೂಡ ಕುಡಿಬಹುದಾದ ಏಕೈಕ ಪಾನೀಯ ಅಂತ ಹೇಳ್ತಾರೆ.
ಓ ಓಕೆ. ಮಧುಮೇಹ, ಶುಗರ್ ಪ್ರಾಬ್ಲಮ್ ಇದ್ರು ಕೂಡ ಕುಡಿಬೋದು ಕುಡಿಬೋದು.
ಹೌದು, ಅಷ್ಟು ಸಿಹಿ ಇದ್ರೂ ಕೂಡ ಡಯಾಬಿಟಿಸ್ನವ್ರು ಕುಡಿಬಹುದು. ಯಾಕಂದ್ರೆ ಅದರಲ್ಲಿ ಗ್ಲೈಸಮ್ ಇದು ಒಂದು ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಇದೆ, ಇನ್ನೊಂದು ಇದರಲ್ಲಿ ಗ್ಲೂಕೋಸ್ ಇಲ್ಲ, ಇದರಲ್ಲಿ ಫ್ರಕ್ಟೋಸ್ ಮತ್ತೆ ಸುಕ್ರೋಸ್ ಕಾಂಬಿನೇಷನ್ ಇದೆ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ವೈಟಮಿನ್ ಎ, ಬಿ, ಸಿ ಮೂರೂ ಇರುವಂಥ ಏಕೈಕ ಪಾನೀಯ ಭೂಮಿ ಮೇಲೆ ಒಂದು ನೈಸರ್ಗಿಕ ಪಾನೀಯ ಅಂದ್ರೆ ಕಲ್ಪರಸ ಅಂತ ಹೇಳ್ತಾರೆ. ಇದು ನೈಸರ್ಗಿಕವಾದ ಪಾನೀಯ, ಇದರಲ್ಲಿ ಯಾವುದೇ ರೀತಿಯ ಬೇರೆಯ ಮಿಶ್ರಣಗಳನ್ನು ಏನೂ ಮಾಡಲಾಗೋದಿಲ್ಲ.
ಕಲಬೆರಕೆ. ಓಕೆ.
ಇದರ ಸಿಹಿ ಕೂಡ ಅದರ ನೈಸರ್ಗಿಕ ಸಿಹಿ ಆಗಿರುತ್ತದೆ.
ನಾನು ಉಡುಪಿ ನ್ಯಾಚುರಲ್ ಅಂತ ಹೇಳುವ ಕದ್ರಿಯಲ್ಲಿರುವ ಈ ಶಾಪಿಗೆ ಬಂದಾಗ ಒಂದು ಸ್ಪೆಷಲ್ ಆಗಿರುವಂತಹ ಮತ್ತೊಂದು ಐಟಮ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ, ಕಲ್ಪರಸ ಅಂತ. ಸೊ ಈ ಕಲ್ಪರಸ ಅಂದ್ರೆ ಏನು ಅನ್ನೋದು ನನಗೆ ಇನ್ವಿಟೇಷನ್ ನೋಡಿದಾಗ್ಲೇ ಅಥವಾ ಈ ಒಂದು ಶಾಪಿನ ಬೋರ್ಡ್ ನೋಡಿದಾಗ್ಲೇ ನನಗೆ ಫಸ್ಟ್ ಮೈಂಡಿಗೆ ಬಂದಿರುವಂತ ವಿಚಾರ. ಆ ಕಲ್ಪರಸನ ರೆಡಿ ಯಾರು ಮಾಡಿ ಕೊಡ್ತಾರೆ, ಮತ್ತೆ ಕಲ್ಪರಸ ಹೇಗೆ ತಯಾರಾಗ್ತದೆ, ಅದಕ್ಕಿಂತ ಮೊದಲು ಗೊತ್ತಿಲ್ಲದವರಿಗೆ ಕಲ್ಪರಸ ಅಂದ್ರೆ ಏನು, ಇದೆಲ್ಲನೂ ಕೂಡ ಈ ಉಡುಪಿ ನ್ಯಾಚುರಲ್ ಸ್ಟೋರ್ ಇಂದ ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತೇವೆ. ನಂತರ ಈ ಕಲ್ಪರಸವನ್ನು ನಾವು ಕುಡಿದ್ರೆ ಏನು ದೇಹಕ್ಕೆ ಉಪಯೋಗಗಳಿದೆ, ಇದರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ನನ್ನ ಜೊತೆಗೆ ಶ್ರೀಯುತ ಸತ್ಯನಾರಾಯಣ ಉಡುಪ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ.
ಓಕೆ, ತಮ್ಮ ಊರು?
ನಂದು ಕುಂದಾಪುರದ ಹತ್ರ ಜಪ್ತಿ ಅಂತ ಒಂದು ಹಳ್ಳಿ.
ಓಕೆ, ಈಗ ಕುಂದಾಪುರದಿಂದ ಬಂದ್ರಿ.
ಖಂಡಿತ.
ನೋಡಿ, ಮಂಗಳೂರಿಗೆ ಕುಂದಾಪುರದಿಂದ ಬಂದಿದ್ದಾರೆ ಈ ಒಂದು ವಿಚಾರದ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ನಮಗೆ ಕೊಡೋದಕ್ಕೆ. ಅದಕ್ಕಾಗಿದ್ರೆ ಹಿಂದೆ ಸ್ವಲ್ಪ ವರ್ಕ್ ಮಾಡ್ತಿರ್ತೇವೆ ಅಂತ ನಿಮಗೆ ನಾನು ಹೇಳ್ತಾ ಇರೋದು. ಸರ್, ಇವು ಕಲ್ಪರಸ ಅಂದ್ರೆ ನಮಗೆಲ್ಲ ಸ್ವಲ್ಪ ಗೊತ್ತಿರೋದು ಕಡಿಮೆ. ಏನು ಈ ಕಲ್ಪರಸ ಅಂದ್ರೆ ಅಂತ?
ಕಲ್ಪರಸ ಅಂದರೆ ತುಂಬ ಜನ ಇದನ್ನು ನೀರ ಅಂತ ಹೇಳ್ತಾರೆ ಟೆಕ್ನಿಕಲ್ ಸೈಂಟಿಫಿಕ್ ಭಾಷೆಯಲ್ಲಿ, ಆದರೆ ಅದನ್ನು ಕಳಿ ಅಂತ ತಿಳ್ಕೊಂಡಿದ್ದಾರೆ.
ಓಕೆ. ಹಾ ಓಕೆ.
ಆದರೆ ಇದು ಅಮಲಿಲ್ಲದ ಒಂದು ಪಾನೀಯ.
ಹಾ
ತೆಂಗಿನ ಮರದ ಇನ್ನೂ ಅರಳದ ಹೊಂಬಾಳೆಯನ್ನು ಕಟ್ಟಿ ಅದನ್ನು ಹದಗೊಳಿಸಿ ಈ ರೀತಿಯ ಒಂದು ಐಸ್ ಬಾಕ್ಸ್ ಮೂಲಕ, ಇದರ ಕೆಳಭಾಗದಲ್ಲಿ ಐಸ್ ಇರ್ತದೆ, ಅದರ ಮಧ್ಯಭಾಗದಲ್ಲಿ ಫುಡ್ ಗ್ರೇಡೆಡ್ ಪ್ಲಾಸ್ಟಿಕ್ ಕವರ್ ಇರ್ತದೆ, ಅದರಲ್ಲಿ ಸಂಪೂರ್ಣವಾಗಿ ವಾತಾವರಣಕ್ಕೆ ಅದನ್ನು ತೆರೆದಿಡದೆ ಮುಚ್ಚಿಟ್ಟು ಅದನ್ನು ಸಂಗ್ರಹಿಸಲಾಗುತ್ತೆ.
ಹಾ ಹಾ ಓಕೆ
ಇದು C P C R I ಕಾಸರಗೋಡಿನ ತಾಂತ್ರಿಕತೆಯಲ್ಲಿ ಸಂಗ್ರಹಿಸಲಾಗ್ತಾ ಇದೆ.
ಓಕೆ
ತೆಂಗಿನ ಮರದ ಹೊಂಬಾಳೆಯಲ್ಲಿ ಬರುವ ರಸವನ್ನು ಹುಂಡು ಹುಂಡಾಗಿ ಏನು ಜಿನುಗುತ್ತದೆ, ಆ ರಸವನ್ನು ಐಸ್ ಬಾಕ್ಸ್ ಮೂಲಕ ಸಂಗ್ರಹಿಸಿ ಕೋಲ್ಡ್ ಚೈನ್ ಮೂಲಕವೇ ಅಲ್ಲಿ ಪ್ರಾರಂಭದಿಂದ ಹಿಡಿದು ಗ್ರಾಹಕರಿಗೆ ತಲುಪುವವರೆಗೆ ಅದನ್ನು ಕೋಲ್ಡ್ ಚೈನ್ನಲ್ಲೇ ನಾವು ಸಂಗ್ರಹಿಸಿ ಸಾಗಾಟ ಮಾಡಿ ಕೊಡುವಂಥ ಒಂದು ಪಾನೀಯ.
ಹಾ
ಇದು ನೈಸರ್ಗಿಕವಾದ ಪಾನೀಯ.
ಓಕೆ.
ಇದರಲ್ಲಿ ಯಾವುದೇ ರೀತಿಯ ಬೇರೆಯ ಮಿಶ್ರಣಗಳನ್ನು ಏನೂ ಮಾಡಲಾಗೋದಿಲ್ಲ.
ಕಲಬೆರಕೆ. ಓಕೆ.
ಇದರ ಸಿಹಿ ಕೂಡ ಅದರ ನೈಸರ್ಗಿಕ ಸಿಹಿ ಆಗಿರುತ್ತದೆ. ಇದು ಆ, ಪ್ರತಿ ಮರದಲ್ಲಿ ಒಂದೊಂದು ಹೊಂಬಾಳೆಯಲ್ಲಿ ಅರ್ಧ ಲೀಟ್ರ್ ಒಂದು ಲೀಟ್ರ್ ಸಂಗ್ರಹಿಸಿದ್ದನ್ನು ಕ್ರೋಢೀಕರಿಸಿ ನಾವು ಇಲ್ಲಿ ತಂದು ಕೊಡ್ತೇವೆ.
ಓಕೆ,
ಇದರದ್ದು ಉಪ ಉತ್ಪನ್ನಗಳು ಜ್ಯೂಸಿನ ಜೊತೆಗೆ ಇದರದ್ದು ಸಕ್ಕರೆ, ಇದರದ್ದು ಬೆಲ್ಲ, ಇದರ ಜೋನಿ, ಇದರ ವಿನೆಗರ್, ಬೇರೆ ಬೇರೆ ಉಪ ಉತ್ಪನ್ನಗಳನ್ನು ಕೂಡ ನಾವು ಈ ಮಾರ ಮಳಿಗೆಯಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೇವೆ.
ಮಾರಾಟ ಮಾಡ್ತಾ ಇದ್ದೀರಿ. ಈ ಕಲ್ಪರಸದ ಟೇಸ್ಟ್ ಹೇಗಿದೆ ಇದೆಲ್ಲವನ್ನು ಕೂಡ ನಾನು ಕೂಡ ರುಚಿ ನೋಡಬೇಕು. ಅದಕ್ಕಿಂತ ಮೊದಲು ಈ ಕಲ್ಪರಸನ್ನ ನಾವು ಕುಡಿದ್ರೆ ಏನಾದ್ರೂ ನಮ್ಮ ದೇಹಕ್ಕೆ ಆರೋಗ್ಯಕರವಾದ ದೃಷ್ಟಿಯಿಂದ ಉಪಯೋಗ ಇದೆಯಾ ಅಂತ.
ಆ, ಹಿಂದೆ ಸಮುದ್ರ ಮಂಥನದಲ್ಲಿ ನಾವು ಕೇಳಿದ್ದೇವೆ, ಅಮೃತ ಮತ್ತೆ ತೆಂಗಿನ ಮರ, ಕಾಮಧೇನು ಎಲ್ಲವೂ ಬಂತು ಅಂತ.
ಹ್ಮ್ ಹಾ
ಕಲ್ಪವೃಕ್ಷವನ್ನ, ತೆಂಗಿನ ಮರವನ್ನ ಒಂದು ಅಮೂಲ್ಯವಾದ ವಸ್ತು ಅಂತ ಹೇಳಿದ್ದಾರೆ. ಈ ಕ ಅದರಿಂದ ಬರುವಂತ ಈ ಕಲ್ಪರಸ ಕೂಡ ಅಷ್ಟೇ ಅಮೂಲ್ಯವಾದ್ದು ಅಂತ ವಿಜ್ಞಾನ ಹೇಳ್ತಾ ಇದೆ.
ಓಕೆ,
ಇದರ ತಾಂತ್ರಿಕತೆಯ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿದೆ. ಇದರಲ್ಲಿ ಅತಿ ಹೆಚ್ಚು ಆಂಟಿ ಆಕ್ಸಿಡೆಂಟ್ ಮತ್ತೆ ಜಿಂಕ್ ಕಾಂಬಿನೇಷನ್ ಇರೋದ್ರಿಂದ ಕ್ಯಾನ್ಸರ್, ದೇಹದಲ್ಲಿ ಕ್ಯಾನ್ಸರ್ನ ಜೀವಕೋಶಗಳನ್ನು ನಾಶ ಮಾಡುವಂಥ ಶಕ್ತಿ ಇದೆ ಅಂತ ಇದರಲ್ಲಿ ಸಂಶೋಧನೆ ಆಗಿದೆ.
ಓ ಓಕೆ ಓಕೆ ಹಾ ಹಾ
ಅದರ ಜೊತೆಗೆ ಇದರ ಗ್ಲೈಸಮಿಕ್ ಇಂಡೆಕ್ಸ್ ಅಂತ ಹೇಳ್ತಾರೆ, ಅದು ಮೂವತ್ನಾಲ್ಕಕ್ಕಿಂತ ಕಡಿಮೆ. ರಾಗಿಯಲ್ಲಿ ಮೂವತ್ತೈದು ಇದೆ, ಇದರಲ್ಲಿ ಮೂವತ್ನಾಲ್ಕಕ್ಕಿಂತ ಕಡಿಮೆ ಇರೋದ್ರಿಂದ ಡಯಾಬಿಟಿಸ್ನವರು ಕೂಡ ಕುಡಿಬಹುದಾದ ಏಕೈಕ ಪಾನೀಯ ಅಂತ ಹೇಳ್ತಾರೆ.
ಓಕೆ ಓಕೆ
ಮತ್ತೆ ಇದರಲ್ಲಿ ಅತಿ ಹೆಚ್ಚು ಅಮಿನೋ ಆಮ್ಲಗಳಿವೆ. ಹದಿನೇಳು ರೀತಿಯ ಅಮಿನೋ ಆಮ್ಲಗಳು ಇದು ಒಂದೇ ಪಾನೀಯದಲ್ಲಿ ಸಿಗುತ್ತೆ. ವೈಟಮಿನ್ ಎ, ಬಿ, ಸಿ ಮೂರೂ ಇರುವಂಥ ಏಕೈಕ ಪಾನೀಯ ಭೂಮಿ ಮೇಲೆ ಒಂದು ನೈಸರ್ಗಿಕ ಪಾನೀಯ ಅಂದರೆ ಕಲ್ಪರಸ ಅಂತ ಹೇಳ್ಬೋದು.
ಹಾ
ಈ ಥರದ ಒಂದು ಪಾನೀಯನ ಕುಡಿಯೋದ್ರಿಂದ ಅನೇಕ ನಮ್ಮ ದೇಹದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು ಅಂತ ವೈಜ್ಞಾನಿಕ ಸಂಶೋಧನೆಗಳು ಹೇಳ್ತಾ ಇದೆ.
ಹೌದು, ನೀವು ಕುಡಿಲೇಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವೇನು ವಿಡಿಯೋ ಮಾಡ್ತಿರೋದಲ್ಲ, ನಿಮಗೆ ಅವಶ್ಯಕತೆ ಇದ್ರೆ ಇದನ್ನು ಕುಡಿದ್ರೆ ತುಂಬಾ ಒಳ್ಳೇದು ಅಂತ ನಾವು ಹೇಳ್ತಾ ಇದೀವಿ ಅಲ್ವಾ ಸರ್?
ಆರೋಗ್ಯಕ್ಕೆ ಒಳ್ಳೆಯದು.
ಇದನ್ನ ಇವಾಗ ನೀವು ಎಲ್ಲಿ ಇದರ ಒಂದು ತೆಂಗಿನ ಮರದಿಂದ ಇದನ್ನು ತೆಗಿತೀರಿ, ಮತ್ತೆ ನೀವು ಹೇಗೆ ಇಲ್ಲಿಗೆ ಕಳಿಸ್ಕೊಡುವಂತ ವ್ಯವಸ್ಥೆಗಳೆಲ್ಲ ಆಗುತ್ತೆ ಅಂತ?
ಈಗ ಪ್ರಸ್ತುತ ಕುಂದಾಪುರ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಜಪ್ತಿ, ಆವರ್ಸೆ, ವಂಡ್ಸೆ ಈ ಭಾಗದಲ್ಲಿ ತೆಗಿತಾ ಇದ್ದೇವೆ.
ಹಾ ಓಕೆ,
ಇದು ಕರ್ನಾಟಕದಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲೂ ಕೂಡ ಇದಕ್ಕೆ ಒಂದು ಅಬಕಾರಿ ಪರವಾನಗಿ ಅಗತ್ಯ ಇದೆ. ಇದು ಜ್ಯೂಸ್ ಆದರೂ ಕೂಡ ಅಬಕಾರಿ ಇಲಾಖೆ ಕಾಯ್ದೆಯಡಿ ಬರೋದ್ರಿಂದ ರೈತ ಉತ್ಪಾದಕ ಕಂಪನಿಯನ್ನು ರಚನೆ ಮಾಡಿ ಅಬಕಾರಿಗೆ ಪರವಾನಗಿಯನ್ನು ತೆಗೆದುಕೊಂಡು ಇದನ್ನ ತೆಗೆದು ಕಳಿಸ್ಕೊಡ್ಬೇಕಾಗತ್ತೆ.
ಓಹೋ ಓಕೆ ಹಾ ಓಕೆ ಓಕೆ
ನಾವು ಕುಂದಾಪುರದಲ್ಲಿ ಈಗ ಒಂದು ಮೂರ್ನಾಲ್ಕು ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಈಗ ತೆಗಿತಾ ಇದ್ದೇವೆ.
ಹ್ಮ್
ಅಲ್ಲಿಂದ ತೆಗೆದು ಅದನ್ನ ಐಸ್ ಬಾಕ್ಸ್ ಮೂಲಕವೇ ಇಲ್ಲಿ ನಾವು ಈಗ ಬಸ್ಸಿನ ಮೂಲಕ ಇವರಿಗೆ ಕಳಿಸ್ಕೊಡ್ತೇವೆ. ಐಸ್ ಬಾಕ್ಸ್ನಲ್ಲೇ ಬರುತ್ತೆ.
ಹಾಂ ಓಕೆ
ಇಲ್ಲಿ ಬಂದ ನಂತರ ಈ ಥರ ಡಿಸ್ಪೆನ್ಸರ್ಗಳಲ್ಲಿ ಮತ್ತು ಕಪ್ಗಳಲ್ಲಿ, ಬಾಟಲ್ಗಳಲ್ಲಿ ಇಲ್ಲಿ ಮಾರಾಟ ಮಾಡ್ತೇವೆ. ಕೋಲ್ಡ್ ಚೈನ್ನಲ್ಲೇ ಮಾರಾಟ ಆಗುತ್ತೆ.
ಓಕೆ
ಇದನ್ನ ಹೊರಗೆ ತೆಗೆದ ನಂತರ ಒಂದು ಒಂದೂವರೆ ಗಂಟೆ ಒಳಗಡೆ ಇದನ್ನ ಕುಡಿಬೇಕು.
ಹಾಂ ಹಾಂ
ಇಲ್ಲ ಅಂತಂದ್ರೆ ನಾವು ತಣ್ಣಗಿನ ಫ್ರಿಡ್ಜ್ ಅಥವಾ ಫ್ರೀಸರ್ಗಳಲ್ಲಿ ಇಟ್ಟು ಸ್ಟೋರೇಜ್ ಮಾಡ್ಬೋದು.
ಓಕೆ,
ಮುಕ್ತ ವಾತಾವರಣ ತೆಗೆದ ನಂತರ ಒಂದು ಒಂದೂವರೆ ನಂತರ ಸ್ವಲ್ಪ ಹುಳಿ ಆಗ್ಲಿಕ್ಕೆ ಶುರುವಾಗ್ತದೆ, ಅದರ ಅಮಲಿನ ಅಂಶ ಶುರುವಾಗ್ತದೆ.
ಹುಳಿ ಆಗಲಿ ಸರ್, ಹಾಂ ಶುರು ಆಗ್ತದೆ, ಇರೋದಿಲ್ಲ.
ಈಗ ಅದರಲ್ಲಿ ಯಾವುದೇ ರೀತಿಯ ಅಮಲಿನ ಅಂಶ ಇರೋದಿಲ್ಲ.
ಓಕೆ, ಇವಾಗ ಬೇರೆ ಬೇರೆ ಊರಿನವರು ನಮಗೆ ಇಲ್ಲಿಂದ ಅಂದ್ರೆ ಉಡುಪಿ ನ್ಯಾಚುರಲ್ ಇಂದ ಕಳುಹಿಸಿ ಕೊಡಿ ಅಂತ ನಮಗೆ ಈಗ ಕರೆ ಮೆಸೇಜ್ ಅನ್ನ ಮಾಡಬಹುದು. ಇವರು ಕಳಿಸಿ ಯಾರೆಲ್ಲ ಪಡ್ಕೊಳ್ತಾರೆ ಅವರು ಅಲ್ಲಿ ಎಷ್ಟು ದಿನಗಳ ಕಾಲ ಇದನ್ನು ಇಟ್ಕೊಳ್ಬಹುದು ಅಂತ?
ಇದನ್ನ ಐಸ್ನ ಪ್ಯಾಕೆಟ್ ಮೂಲಕ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ.
ಹಾ
ತೆಗೆದುಕೊಂಡು ಹೋದ್ರೆ ಮೂರು ಡಿಗ್ರಿ ಅಥವಾ ನಾಲ್ಕು ಡಿಗ್ರಿಗಿಂತ ಕಡಿಮೆ ತಾಪಮಾನವನ್ನು ಉಳಿಸ್ಕೊಂಡ್ರೆ ಸುಮಾರು ಹತ್ತು ದಿನ ಇದನ್ನ ಸ್ಟೋರ್ ಮಾಡ್ಬೋದು.
ಓಕೆ,
ಡೀಪ್ ಫ್ರೀಸರ್ನಲ್ಲಿ ಐಸ್ ಮಾಡಿ ಇಟ್ಟರೆ ಸುಮಾರು ನಲವತ್ತು ದಿನಗಳವರೆಗೆ ಅದನ್ನ ಸ್ಟೋರ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಅವಕಾಶ ಇದೆ.
ಆದ್ರೆ ಒಂದು ಬಾರಿ ಅದರ ವಾತಾವರಣಕ್ಕೆ ತೆರೆದುಕೊಂಡ್ರ ಮೇಲೆ, ಅದು ವಾತಾವರಣದ ಟೆಂಪರೇಚರ್ ತಗೊಂಡ ಮೇಲೆ ಅದು ಹುಳಿಯಾಗಿ ಸ್ವಲ್ಪ ಒಂದೂವರೆ ಪರ್ಸೆಂಟ್ವರೆಗೂ ಅಮಲಾಗ್ತದೆ ಅಷ್ಟೇ.
ಹುಳಿ ಆಗ್ತದೆ ಮತ್ತೆ ಅಮಲ್ ಆಗ್ತದೆ, ಅಮಲ್ ಆಗ್ತದೆ. ಹಾ ಹಾಗೆ ಹಾಗಿದ್ರೆ ಇದೊಂದು ಬಹಳ ನ್ಯಾಚುರಲ್ ಆಗಿರುವಂತ ವಿಚಾರಕ್ಕೆ ಬೇಕಾಗಿ ನಮ್ಮ ಮಂಗಳೂರಿನಿಂದ ತಿಳಿಸಿಕೊಡೋದಕ್ಕೆ ಬಹಳ ಕುಂದಾಪುರದಿಂದ ದೂರದಿಂದ ಬಂದು ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನಮ್ಮ ಜೊತೆ ಜಾಯ್ನ್ ಆಗಿರೋದಕ್ಕೆ ನಿಮಗೆ ಧನ್ಯವಾದ ಸರ್.
ಧನ್ಯವಾದ.
ಇದನ್ನು ಹೇಗೆ ರೆಡಿ ಮಾಡ್ತೀವಿ ಮತ್ತೆ ಹೇಗಿದ್ರೆ ಟೇಸ್ಟ್ ಇದೆ ನಾನು ನೋಡ್ಬೋದಾ? ಸೊ ಒಂದ್ಸಲ ನಾವು ಕೂಡ ಟೇಸ್ಟ್ ನೋಡುವ.
ಖಂಡಿತ ತಾವು ಅದನ್ನು ಪಾನೀಯವನ್ನು ಕುಡಿಬೇಕು ಅಂತ ಕೇಳ್ತೇನೆ.
ಎಸ್, ಅದರ ಅದರ ಟೇಸ್ಟ್ ಹೇಗಿದೆ ಅಂದ್ರೆ ಇದು ನ್ಯಾಚುರಲ್ ಆಗಿ ನಮ್ಮ ಊರಿನಲ್ಲಿ ಕಳಿ ಅಂತ ಹೇಳ್ತೇವೆ, ಆದ್ರೆ ಕಳಿ ಖಂಡಿತವಾಗ್ಲೂ ಅಲ್ಲ ಇದು. ಆ, ಕಲ್ಪರಸ, ಆ ಕಲ್ಪ ವೃಕ್ಷದಿಂದ ಸಿಕ್ಕಿರ್ತಕ್ಕಂಥ ಕಲ್ಪರಸ. ಸೊ ಇದರ ಟೇಸ್ಟ್ ನೋಡುವ ಯಾವ ರೀತಿ ಇದೆ ಅಂತ. ನಾವು ಆಲ್ಮೋಸ್ಟ್ ಕಳಿ ಎಲ್ಲ ಕುಡಿದಿದ್ದೇವೆ, ಅದರ ಟೇಸ್ಟ್ ಬೇರೆನೇ ಇರ್ತದೆ, ಬಟ್ ಇದರ ಟೇಸ್ಟ್ ಇದೆ ಹೇಗೆ ಅಂತ ನೋಡುವ.
ಇದು ತುಂಬ ಹೈಜಿನಿಕ್ ಆಗಿ ತೆಗಿತೇವೆ. ಇದರಲ್ಲಿ ಯಾವುದೇ ಪಾತ್ರೆಯಲ್ಲಾಗಲಿ ತೆಗೆಯುವ ಸಂದರ್ಭದಲ್ಲಾಗಲಿ ನಾವು ಕೈಗಳನ್ನು ಯಾವುದನ್ನು ಟಚ್ ಮಾಡಲಿಕ್ಕಿಲ್ಲ.
ಹಾ, ಓಕೆ ಓಕೆ ಓಕೆ.
ಅತ್ಯಂತ ಹೈಜಿನಿಕ್ ಆಗಿ ತೆಗೆಯುವಂಥ ವ್ಯವಸ್ಥೆ.
ಇದರ ಸ್ಮೆಲ್ ನೋಡಿ, ಆ ತೆಂಗಿನ ನಾರಿನ ಸ್ಮೆಲ್ಲೇ ಇದೆ.
ಹಾಂ, ಖಂಡಿತ.
ಜೊತೆಗೆ ಸ್ವೀಟ್ ಅಂತೂ ಟಾಪ್ ಕ್ಲಾಸ್ ಸ್ವೀಟ್ ಇದೆ.
ಇನ್ನೊಂದು ನಾವು ಹೇಳ್ಬೋದು, ಇದರಲ್ಲಿ ತಾಳೆ ಬೆಂಡ ಅಂತ ಹೇಳ್ತೀವಲ್ಲ, ತಾಳೆ ಬೆಂಡ ನಿಮ್ಮಲ್ಲಿ ತುಳುವಿನಲ್ಲಿ ಏನು ಹೇಳ್ತೀವಿ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ತಾಳೆ ಬೆಂಡದಲ್ಲಿ ಬರುವ ಒಂದು ಚಮಚದಷ್ಟು ಸಿಹಿ ಏನಿದೆ, ಆ ಸ್ವೀ ರಸ ಏನಿದೆ, ಆ ರಸಕ್ಕೆ ಹೋಲಿಕೆಯಲ್ಲಿ ಹ್ಮ್ ಹಾ ಒಂದಾಗ್ತದೆ.
ಕರೆಕ್ಟ್. ಇದರ ಫ್ಲೇವರ್ ಇರೋದು ತಾಳಿ ಬೊಂಡದೆ ಫ್ಲೇವರ್ ನಮಗೆ ಗೊತ್ತಾಗ್ತಾ ಇದೆ. ಸ್ವೀಟ್ ಮಾತ್ರ ಇಷ್ಟಿದೆ, ಸಕ್ಕರೆ ಏನಾದ್ರು ಆಡ್ ಮಾಡಿದ್ರೆ ಯಾಕೆ ಸ್ವೀಟ್ ಇಷ್ಟಿದೆ ಅಂತ ಇದು?
ಇದರಲ್ಲಿ ಯಾವುದೇ ಸಕ್ಕರೆಗಳಿಲ್ಲ. ಇದರಲ್ಲಿ ಅತ್ಯಂತ ಹೆಚ್ಚು ಸಿಹಿಯಾಗಿ ಇರುತ್ತೆ. ಇದು ನ್ಯಾಚುರಲ್ ನ್ಯಾಚುರಲ್ ಆಗಿ ಆ ಸಿಹಿ ಇರುತ್ತೆ.
ಹ್ಮ್
ಇದನ್ನ ನಾವು ಕುದಿಸಿ ಸಕ್ಕರೆ ಬೆಲ್ಲವನ್ನು ತೆಗಿತೇವೆ ಹೊರತು ಇದಕ್ಕೆ ಯಾವುದೇ ಸಿಹಿಯನ್ನ ನಾವು ಸೇಡುದು ನೈಸ್.
ಓಕೆ. ಅಂದ್ರೆ ಇಷ್ಟು ಟೇಸ್ಟ್ ಒಂದು ಕಲ್ಪವೃಕ್ಷದಿಂದ ಸಿಗುತ್ತೆ ಅಂತ ಹೇಳುವಂಥದ್ದು ಗ್ರೇಟ್ ಮಾತ್ರ ಅಲ್ವಾ?
ಖಂಡಿತ
ನೀವು ಒಂದು ಸಲ ಇದನ್ನ ಟೇಸ್ಟ್ ಮಾಡಿ, ಆರೋಗ್ಯಕ್ಕೂ ಒಳ್ಳೇದು. ಅಂದ್ರೆ ಮಧುಮೇಹ, ಶುಗರ್ ಪ್ರಾಬ್ಲಮ್ ಇದ್ರೂ ಕೂಡ ಕುಡಿಬೋದು ಕುಡಿಬೋದು.
ಹೌದು, ಅಷ್ಟು ಸಿಹಿ ಇದ್ರೂ ಕೂಡ ಡಯಾಬಿಟಿಸ್ನವ್ರು ಕುಡಿಬೋದು. ಯಾಕಂದ್ರೆ ಅದರಲ್ಲಿ ಗ್ಲೈಸಮ್ ಇದು ಒಂದು ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಇದೆ, ಇನ್ನೊಂದು ಇದರಲ್ಲಿ ಗ್ಲೂಕೋಸ್ ಇಲ್ಲ, ಇದರಲ್ಲಿ ಫ್ರಕ್ಟೋಸ್ ಮತ್ತೆ ಸುಕ್ರೋಸ್ ಕಾಂಬಿನೇಷನ್ ಇದೆ ಅಂತ ಹೇಳ್ತಾರೆ.
ಹ್ಮ್ ಓಕೆ ಓಕೆ ಓಕೆ
ಒಂದು ಬಾರಿ ನಮಗೆ ದೇಹಕ್ಕೆ ಸೇರಿದ್ರೆ ಅದು ಡೈಲ್ಯೂಟ್ ಆಗಲಿಕ್ಕೆ ಟೈಮ್ ತಗೊಳ್ತದೆ.
ಓಕೆ
ಈ ಊಟದ ಸಮಯದಲ್ಲಿ ಇದನ್ನು ಕುಡಿದ್ರೆ ಹಸಿವೆಯನ್ನು ತುಂಬ ಹೊತ್ತು ಕ ಡೆಫರ್ ಮಾಡ್ತದೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ತುಂಬಾ ಜನ ಇದನ್ನು ಡಯಟ್ ಡ್ರಿಂಕ್ ಅಂತ ಕೂಡ ಯಂಗ್ಸ್ಟರ್ಸ್ ಕುಡಿತಾರೆ.
ಕುಡಿತಾರ. ಓಕೆ, ನಿಜವಾಗ್ಲೂ ಸೂಪರ್ ಇದೆ ಮಾತ್ರ. ಒಂದ್ಸಲ ಬಂದು ನೀವು ಬೇರೆ ಐಟಮ್ಸ್ಗಳು ಎಲ್ಲಿ ಬೇಕಾದ್ರೂ ಸಿಗ್ಬೋದು, ಆದ್ರೆ ಕಲ್ಪರಸ ಸಿಗ್ತಕ್ಕಂಥದ್ದು ಉಡುಪಿ ನ್ಯಾಚುರಲ್ ಅಲ್ಲಿ. ಸೊ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬಾನೇ ಒಳ್ಳೇದಾಗಿರುವಂತ ಈ ಕಲ್ಪರಸ. ಇಲ್ಲ ಇದ್ರೆ ಇಲ್ಲಿ ಈ ರೀತಿಯ ಜ್ಯೂಸ್ ಇದೆ ಅಂತ ಮಾತ್ರ ಇನ್ಫಾರ್ಮೇಶನ್ ಕೊಡ್ಬೋದಿತ್ತು. ಬಹಳ ಕುಂದಾಪುರದಿಂದ ಬಂದು ಇದರ ಇನ್ಫಾರ್ಮೇಶನ್ ನಿಮಗೆ ತಲುಪಿಸಿದ್ದೇವೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಇದೆ ನಮ್ಮ ದೇಹಕ್ಕೆ ಉಪಯೋಗ ಆಗುವಂಥದ್ದು ಅನ್ನೋದನ್ನ ಇವತ್ತು ತಿಳಿಸ್ಕೊಟ್ಟಿದ್ದೀರಿ. ಬಹಳ thank you sir, thank you so much. ಯಾರಿಗಾದ್ರೂ ಇದರ ಹೆಚ್ಚಿನ ಮಾಹಿತಿ ಹಾಗೆ ನೀವು ಕಲ್ಪರಸ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವತ್ತು ನಮ್ಮ ಲೋಹಿತ್ ಅವರು ನಿಮಗೋಸ್ಕರ ಸ್ವದೇಶಿ ಉತ್ಪನ್ನಗಳನ್ನ ಕೊಡೋದಕ್ಕೆ ತಯಾರಾಗಿದ್ದಾರೆ. ಒಂದು ಒಳ್ಳೆಯ ಸಂಸ್ಥೆಯಿಂದ ನಾವೆಲ್ಲ ಕೂಡ ಸ್ವದೇಶಿ ಉತ್ಪನ್ನ, ಆಯುರ್ವೇದದ ಉತ್ಪನ್ನ, ನಮ್ಮ ನ್ಯಾಚುರಲ್ ಉತ್ಪನ್ನಗಳನ್ನ ಬಳಸುವುದರ ಮೂಲಕ ನಮ್ಮ ದೇಶಕ್ಕೂ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ದೇಶ ದೇಹ ಎರಡಕ್ಕೂ ಒಳ್ಳೇದಲ್ವ ಸರ್? ಸೊ ಇದರ ಮೂಲಕ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ರಿಗೂ ನಮಸ್ಕಾರ. ನಮ್ಮ ಶಾಪ್ ಬಂದ್ಬಿಟ್ಟು ಉಡುಪಿ ನ್ಯಾಚುರಲ್ ಅಂತೇಳಿ, ಅಂದರೆ ಮಂಗಳೂರು ಸಿಟಿಯಲ್ಲಿ ಕದ್ರಿ ಟೆಂಪಲ್ನ ಹತ್ತಿರ ಇದೆ, ಮೋರ್ ಸೂಪರ್ ಮಾರ್ಕೆಟ್ನ ಆಪೋಸಿಟ್. ನಮ್ಮಲ್ಲಿರುವಂಥ ಪ್ರಾಡಕ್ಟ್ ಅಂದರೆ ಮಲ್ಪೆಯಲ್ಲಿ ಫೇಮಸ್ ಆಗಿರುವಂಥ ಒಂದು ಲವಿನ ಮಸಾಲ ಇದೆ. ಅಂದರೆ ಹೆಚ್ಚಿನವರು ಮಂಗಳೂರಿಗೆ ಬಂದಾಗ ನಮ್ಮ ಶಾಪಿಗೆ ಒಂದು ವಿಸಿಟ್ ಮಾಡಿ ಅದನ್ನು ತಗೊಂಡು ಹೋಗ್ತಾರೆ. ಅದರ ಜೊತೆ ಭಟ್ ಆ್ಯಂಡ್ ಭಟ್ ಯೂಟ್ಯೂಬರ್ ಇದ್ದಾರೆ, ಅವರು ಕೂಡ ಮಂಗಳೂರಲ್ಲಿ ನಮ್ಮ ಶಾಪಲ್ಲಿ ಸಿಗ್ತಾ ಉಂಟು. ಅದರ ಜೊತೆ ಶಶಿ ಕಿಚನ್ ಅಂತೇಳಿ ಅವರು ಕೂಡ ಯೂಟ್ಯೂಬರ್ ಫೇಮಸ್, ಅವ್ರದ್ದು ಕೂಡ ಉಪ್ಪಿನಕಾಯಿ ಆಗಲಿ ಮಸಾಲ ಪ್ರಾಡಕ್ಟ್ ನಮ್ಮಲ್ಲಿ ಇದೆ. ಆಯುರ್ವೇದಿಕ್ ಉತ್ಪನ್ನಗಳು ಕೂಡ ನಮ್ಮಲ್ಲಿ ಇರ್ತದೆ.
ಉದಾಹರಣೆಗೆ ಯಾವುದಾದ್ರೂ ಒಂದು ಕೆಮ್ಮಿಗೆ ಬೇಕಾದಂಥ ಚೂರ್ಣ ಆಗಲಿ, ಆ ರೀತಿ ಪ್ರಾಡಕ್ಟ್ ಕೂಡ ನಮ್ಮಲ್ಲಿದೆ. ಅದೇ ರೀತಿ ಓಲೆ ಬೆಲ್ಲ ಪ್ಯೂರ್, ಅಂದರೆ ಪ್ಯೂರ್ ಬಾಣಂತಿಯರಿಗೆ ಮದ್ದು ಮಾಡಲಿಕ್ಕೋಸ್ಕರ ಒಂದು ಓಲೆ ಬೆಲ್ಲ ತಗೊಂಡು ಹೋಗ್ತಾರೆ. ಸೊ ಅದು ಕೂಡ ಪ್ಯೂರ್ ಆಗಿರುವಂಥ ಓಲೆ ಬೆಲ್ಲ ನಮ್ಮಲ್ಲಿ ಸಿಗ್ತದೆ. ಅದೇ ರೀತಿ ತೋರಣ ಆಗಲಿ ಅಥವಾ ಒಂದು ಮನೆಯ ಡೆಕೋರೇಷನ್ಗೆ ಆಗುವಂಥ ಒಂದು ಓಲ್ಡ್ ರೀತಿಯಲ್ಲಿರುವಂಥ ಡೆಕೋರೇಷನ್ಗೆ ತಯಾರು ಮಾಡಿರುವಂಥದ್ದು ಒಂದು ತೋರಣ ಅಥವಾ ಓಲ್ಡ್ ಒಂದು ಬಾರಿನ ತುಪ್ಪೆ ಅಂತ ಹೇಳ್ತೀವಿ, ಅದು ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಹೆಲ್ತ್ ಮಿಕ್ಸ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಜೀನಿ ಮಿಲೆಟ್ ಹೆಲ್ತ್ ಮಿಕ್ಸ್ ಕೂಡ ನಮ್ಮಲ್ಲಿ ಉಂಟು. ಜಾಗ್ರಿ ಪೌಡ್ರು ಕೂಡ ನಮ್ಮಲ್ಲಿದೆ. ಅಂದರೆ ಕೆಮಿಕಲ್ ಫ್ರೀ ಅಂತ ಹೇಳಿ, ಅಂದರೆ ನ್ಯಾಚುರಲ್ ಆಗಿರುವಂಥದ್ದು ಜಾಗ್ರಿ ಪೌಡರ್ ಕೂಡ ನಮ್ಮಲ್ಲಿ ಸಿಗ್ತದೆ. ಅದೇ ರೀತಿ ಅಚ್ಚು ಬೆಲ್ಲ ಆಗಲಿ ಅಥವಾ ಜೋಳದ ರೊಟ್ಟಿ ಆಗಲಿ, ಆ ರೀತಿ ಉಪ್ಪಿನಕಾಯಿ, ಈ ಅಪ್ಪೆಮಿಡಿ ಉಪ್ಪಿನಕಾಯಿ ಆಗಲಿ, ಡಿಫ್ರೆಂಟ್ ಉಪ್ಪಿನಕಾಯಿ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಅಂದರೆ ದೇಸಿ ದನದ ತುಪ್ಪ ಅಥವಾ ಒಂದು ಪ್ಯೂರ್ ಹನಿ ಕೂಡ ಉಂಟು. ಈ ವೈಲ್ಡ್ ಹನಿ, ಕಾಡು ಹನಿ ಕೂಡ ಉಂಟು. ಅದರ ಜೊತೆ ಪೆಟ್ಟಿಗೆ ಹನಿ ಕೂಡ ನಮ್ಮಲ್ಲಿ ದೊರೆಯುತ್ತದೆ.
ಎಸ್, ಹಾಗಿದ್ರೆ ಕದ್ರಿಯಲ್ಲಿ ಇರತಕ್ಕಂತಹ ಉಡುಪಿ ನ್ಯಾಚುರಲ್ ಬಗ್ಗೆ ನಿಮಗೆ ಇವತ್ತಿನ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಒಂದು ಸಲ ವಿಸಿಟ್ ಮಾಡಿ ಅಥವಾ ನಾನು ಹಾಕಿರುವಂತಹ ನಂಬರಿಗೆ ಕರೆಯನ್ನ ಮಾಡಿ ನಿಮಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಮಂಗಳೂರಿನಿಂದ. ಆ ಯಾವ್ದಾದ್ರೂ ನಿಮಗೆ ಬಂದು ಪಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಇಲ್ಲಿಂದ ಕೊರಿಯರ್ ಮೂಲಕ ಕೂಡ ಕಳುಹಿಸಿಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಇದರ ಜೊತೆಗೆ ಆರೋಗ್ಯಕರ ಆಗಿರ್ತಕ್ಕಂತಹ ಕಲ್ಪರಸವನ್ನ ಹೇಗೆ ತಯಾರು ಮಾಡ್ತಾರೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಅದನ್ನು ನಾವು ಸೇವಿಸಿದ್ರೆ ಎಷ್ಟು ಆರೋಗ್ಯಕರವಾಗಿರುವಂತಹ ಆ, ವಿಚಾರಗಳು ನಮ್ಮ ದೇಹದಲ್ಲಿ ವೃದ್ಧಿಸ್ತದೆ ಅಂತ ಹೇಳುವಂಥದ್ದು ಕೂಡ ನಮಗೆ ಗೊತ್ತಾಯಿತು. ಬಹಳ ಒಳ್ಳೆ ಮಾಹಿತಿಯನ್ನು ಕೊಡೋದಕ್ಕೆ ಸಪೋರ್ಟ್ ಕೊಟ್ಟಿರುವಂತಹ ಲೋಹಿತ್ ನಿಮಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. Thank you so much. ಎಲ್ಲ ಕಸ್ಟಮರ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಿಕೊಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೇನೆ. ಅದುವರೆಗೆ ಎಲ್ಲರಿಗೂ ಕೂಡ ಕದ್ರಿ ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಹೇಳಿಕೊಳ್ತಾ thank you, ನಮಸ್ತೆ.